ಸಹ ಭಾಳ ಚೆನ್ನಾಗಿ ನಾನು ಮುಖ್ಯಮಂತ್ರಿಗಳಿಗೂ ಸೇರಿ ಸಿ ಆರ್ ಪಾಟೀಲ್ರ ಭೇಟಿ ಮಾಡಿ ಅವ್ರಿಗೆ ಏನು ಸಮಸ್ಯೆ ಬಗೆಹರಿಸಿದೆ ಅಂತ ಹೇಳಿದ್ದೇವೆ ಅವ್ರಿಗೆ ಅರ್ಥ ಆಗಿದೆ ಪ್ರಯಾಣಿಸಿ ನಾವು ಕೂಡ ಕ್ರಿಮಿನಲ್ ಅವಾರ್ಡ್ ವಿಚಾರದಲ್ಲಿ ಮೆಕ್ಕೆದಾಟ ವಿಚಾರದಲ್ಲಿ ಎತ್ತಿನೋಡ ವಿಚಾರದಲ್ಲಿ ಮತ್ತು ಭದ್ರಾ ಆಯೋಜನೆ ಮತ್ತು ಮಾದಾಯಿ ಇಷ್ಟನ್ನು ಕೂಡ ಕಳಿಸಬಟ್ಟವರು ಇವೆಲ್ಲ ಕೂಡ ಪ್ರಸ್ತಾವನೆ ಮಾಡಿದ್ದೇವೆ ಅವರಿಗೆ ಮನವರ್ಕೆ ಆಗಿದೆ ಇದು ಪ್ರಾಣಿ ಇದೆ ಅಂತ ಸೊ ಕರ್ಸಿ ಹೋಗುವಲ್ಲೇ ಮಾತಾಡ್ತೀವಿ ಅಂತ ಹೇಳ್ತಾರೆ ಸರ್ ಅಪರ್ಮದ್ರದ್ದು ಐದು ಸಾವಿರದ ಕೋಟಿ ಬಿಡುಗಡೆ ಮಾಡ್ತಾರೆ ಅದಕ್ಕೆ ಹೇಳಿದ್ದೀವಿ ಅವರೇನ ಜಾಬ್ನೇಟ್ ಕಳ್ಸಿದ್ದೀವಿ ಅಂತ ಹೇಳ್ತಾ ಇದ್ದಾರೆ ನಾವು ಎಷ್ಟು ಖರ್ಚು ಮಾಡಿದ್ವಿ ಇನ್ನು ಎಷ್ಟು ಅವ್ರು ಕೊಡಬೇಕು ಅಂತ ಯಾಕೆ ಎತ್ತಿನ ಮಳೆನೂ ಕ್ಲಿಯರೆನ್ಸ್ ಕೊಡಿಸ್ತಾರಂತ ಸರ್ ಪಾರ್ಟ್ ಡಿಪಾರ್ಟ್ಮೆಂಟ್ ಅದೇ ಇದ್ದ ನೋಡಿ ಅಪ್ಲೈ ಮಾಡಿದೀವಿ ಕೊಡಲೇಬೇಕು ಕೊಡಿಸ್ತಾರೆ ಏನಿದೆ ಕೊಡಲೇಬೇಕಾಗಿದೆ ಇಟ್ ಈಸ್ ಎ ಡ್ಯೂಟಿ ಮೊದಲೆಲ್ಲ ಅಪ್ರೂವ್ ಆಗುತ್ತೆ ಸ್ಟೇಜ್ ಬೈ ಸ್ಟೇಜ್ ಈಗ ನಾವು ಆಲ್ಟರ್ನೇಟಿವ್ ಲ್ಯಾಂಡ್ ಕೊಟ್ಟಿದ್ದೀವಿ ಅದು ಕೊಡ್ತಾರೆ ಮೇಕೆದಾಟದು ಸರ್ ತಮಿಳ್ನಾಡು ಜೊತೆ ನೀವು ಮಾತನಾಡಬೇಕು ಅಂತ ಹೇಳಿ ಬಿಜೆಪಿ ಅವರು ಹೇಳ್ತಾ ಇದ್ದಾರೆ ಅಲ್ಲಿ ನೀವು ಒಪ್ಪಿಸ್ಕೊಳ್ಳಿ ಆ ನಂತರದಲ್ಲಿ ಸರ್ ಅದು ಮೈಕ್ ಆಯ್ತು ಅವರು ಸರಿ ಎಲ್ಲ ಸ್ವೀಕಾರ ಮಾಡೋಣ ಸರ್ ಬಿಜೆಪಿ ಅವರದು ಹೋರಾಟ ಸರ್ ಅವರು ರಾಜ್ಯಾದ್ಯಂತ ಹೋರಾಟ ಕೊಟ್ಟಿದ್ದು ಸರ್ ಇದು ಬೆಲೆ ಏರಿಕೆ ವಿರುದ್ಧ ಸರ್ ಬೆಲೆ ಬೆಲೆ ಏರಿಕೆ ಪ್ರಾರಂಭ ಮಾಡಿದ್ದೆ ಅವರು ಬೆಲೆ ಏರಿಕೆ ಅವ್ರು ತಂದಿದ್ರಿಂದಲೇ ನಾವು ಐದು ಗ್ಯಾರಂಟಿಗಳು ಕೊಟ್ಟಿದ್ದು ಬೆಲೆ ಏರಿಕೆಯಿಂದ ಜನ ತತ್ತರಿಸ್ತಾ ಇದ್ದಾರೆ ಈಗ ನಾವೇನು ಬೆಲೆ ಏರಿಕೆ ಮಾಡಿಲ್ಲ ಈಗ ಸ್ವಲ್ಪ ರೈತರಿಗೆ ಸಹಾಯ ಬೇಕು ಅಂತ ರೈತರಿಗೆ ಬೇರೆ ರಾಜ್ಯಕ್ಕಿನ್ನ ಕಡಿಮೆಟ್ಟಿದೀವಿ